ಹಾಗೆ ನಡೀತದೆ ಅನ್ನೋ ಮತ್ತನೇ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಉಳಿದಂಥ ವಿಚಾರಗಳನ್ನ ನಾನು ಈಗಾಗಲೇ ನಿಮಗೆ ವಿಚಾರಗಳನ್ನ ಇವತ್ತು ದಿವಸ ನಾನು ಎಲ್ಲನೂ ಕೂಡ ಕೊಟ್ಟಿದ್ದೀನಿ. ಪದೇ ಮತ್ತೆ ಅದನ್ನೇ ನಾನು ಭಾಷಣ ಮಾಡಿದ್ರೆ ಓದಿ ಹೇಳಲಿಕ್ಕೆ ಬಯಸೋದಿಲ್ಲ. ಇವತ್ತು ಇದನ್ನು ಬಿಟ್ಟು ಒಟ್ಟಾರೆ ವಿಜಯಪುರ ಜಿಲ್ಲೆ ಇವತ್ತು ಏನು ಬರಗಾಲದ ಜಿಲ್ಲೆ ಅಂತ ಹೆಸರಿತ್ತು, ಹಿಂದುಳಿದ ಜಿಲ್ಲೆ ಹಣೆಪಟ್ಟನ್ನು ಕಟ್ಕೊಂಡಿತ್ತು. ಬ್ರಿಟಿಷ್ ಕಾಲದಲ್ಲಿ ರಾಜಸ್ಥಾನದ ಜೈಸಲ್ಮೇರು ಮತ್ತು ಕರ್ನಾಟಕದಲ್ಲಿ ಬಿಜಾಪುರ ಈ ಎರಡೂ ತೀವ್ರ ಬರಗಾಲದ ಪ್ರದೇಶ ಅಂತೇಳಿ ಘೋಷಣೆ ಮಾಡಿದರು. ಅದಕ್ಕೆ ಇವತ್ತು ದಿವಸ ಇಲ್ಲಿ ಬರಗಾಲ ನಿವಾರಣಾ ಕೇಂದ್ರ ಆ್ಯಂಟಿಫೆಮಿನ್ ಸೆಂಟರ್, ಈಗೂ ಕೂಡ ವಿಲ್ಸನ್ ಆ್ಯಂಟಿಫೆಮಿನ್ ಸೆಂಟರ್ನ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮೂರ್ತಿ ಎದುರುಗಡೆ ಇವತ್ತು ದಿವಸ ನಾವು ಅದನ್ನು ಕಾಣ್ತೇವೆ. ಒಂದು ಸದಾವಕಾಶ ನನಗೆ ಹಿಂದಿನ ಅವಧಿಯಲ್ಲಿ 2013ರಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯರಾದಂಥ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, ನಮ್ಮ ಮುಖ್ಯಮಂತ್ರಿಗಳಾಗಿದ್ದ ಸಿದ್ದರಾಮಯ್ಯನವರು, ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು, AICC ಅಧ್ಯಕ್ಷರು, ಎಲ್ಲರ ಒಂದು ಆಶೀರ್ವಾದದಿಂದ ನಾನು ಇವತ್ತಿನ ದಿವಸ ಈ ಬರಗಾಲದ ಪ್ರದೇಶಕ್ಕೆ ಇವತ್ತಿನ ದಿವಸ ನಾನು ಜಲಸಂಪನ್ಮೂಲ ಸಚಿವನಾಗಿ ನೇಮಕಗೊಂಡೆ. 2013ರಿಂದ 18 ಇವತ್ತು ತಮ್ಗೆ ಗೊತ್ತಿದೆ, ಇವತ್ತು ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ದಿವಸ ನಾವು ಏನು ನಮ್ಮ ಆಲ್ಮಟ್ಟಿ ಎತ್ತರ ಇರ್ಬೋದು, ಅದಕ್ಕೆ ವಿಶೇಷವಾಗಿ ಕೃಷ್ಣಾ ನ್ಯಾಯಾಧಿಕರಣ ತೀರ್ಪು ಅಂತ ಬಂತು, ಅದು ಬಚಾವತ್ ತೀರ್ಪು. ಆ ಬಚಾವತ್ ತೀರ್ಪಿನಲ್ಲಿ ಆಲ್ಮಟ್ಟಿ ಡ್ಯಾಮ್ ನಮ್ಮಲ್ಲೇ ಆದರೂ ಕೂಡ ಇವತ್ತು ಲಕ್ಷಾಂತರ ಭೂಮಿಯನ್ನು ಅವಿಭಾಜ್ಯ ವಿಜಯಪುರ ಜಿಲ್ಲೆ, ಬಾಗಲಕೋಟೆ ಮತ್ತು ಬಿಜಾಪುರ ಜಿಲ್ಲೆ ಕಳೆದುಕೊಂಡರೂ ಕೂಡ ನಮಗೆ ಕೇವಲ 75,000 ಎಕರೆ ನೀರಾವರಿ ಆಯಿತು. ನಾವು ಕಳ್ಕೊಂಡಷ್ಟು ಭೂಮಿಯಷ್ಟು ನಮಗೆ ನೀರಾವರಿ ಆಗಲಿಲ್ಲ. ಆದರೆ ಮುಂದೆ ಕೃಷ್ಣಾ ನ್ಯಾಯಾಧಿಕರಣ ತೀರ್ಪು 2010ರಲ್ಲಿ ಬಂತು, ಬ್ರಿಜೇಶ್ ಕುಮಾರ್ ತೀರ್ಪು ಅಂತ ಹೇಳೋದಕ್ಕೆ. ಆ ಬ್ರಿಜೇಶ್ ಕುಮಾರ್ ತೀರ್ಪು 2010ರಲ್ಲಿ ಸ್ಪಷ್ಟೀಕರಣ ಅರ್ಜಿಯಿಂದ ನಮಗೆ 173 TMC ಸಿಕ್ತು. ಆ ಸಂದರ್ಭದಲ್ಲಿ ನಾನು ಜಲಸಂಪನ್ಮೂಲ ಸಚಿವನಾದೆ. ಇವತ್ತು ನಾನು ನೋಟಿಫಿಕೇಶನ್ ನೆಪ ಹೇಳಿದೆ, ಯಾಕಂದ್ರೆ ಸಾಮಾನ್ಯವಾಗಿ ಇವತ್ತು ದಿವಸ ಸರ್ಕಾರದ ವಿಶೇಷವಾಗಿ ಆರ್ಥಿಕ ಇಲಾಖೆಗಳು ನಾವು ಹಣವನ್ನು ಖರ್ಚು ಮಾಡಬೇಕಂದ್ರೆ ಅದು ಭಾಳ ದೊಡ್ಡ ಪ್ರಮಾಣದಲ್ಲಿ ಹಣ ಖರ್ಚು ಮಾಡಬೇಕಾದ್ರೆ ನೋಟಿಫಿಕೇಶನ್ ಆದಮೇಲೆ ನೀವು ಕಾರ್ಯಗಳನ್ನು ತಗೋಬೇಕು ಅಂತ ಹೇಳಿ. ಇವತ್ತು ಮೊದಲು ಎರಡೇ ಸ್ಥಾವರಗಳಿತ್ತು ನಮ್ಮಲ್ಲಿ, ಬಳುತಿ ಮತ್ತು ಹನುಮಾಪುರ, ಕರೆಕ್ಟ್ಲ? ಮತ್ತೆ ಈಗ ನಾವು ಅದನ್ನು ನಾ ಬಂದಮೇಲೆ 10 ಸ್ಥಾವರಗಳನ್ನ ಮಾಡಿದ್ವಿ ಹೊಸದಾಗಿ. ಸ್ಥಾವರಗಳು ಮಾಡಿ 1,000 ಕಿಲೋಮೀಟರ್ ಮೇನ್ ಕೆನಲ್ ಇವತ್ತು ಅಲ್ಲಿ ತುಳಸಿ ಬಬಲೇಶ್ವರ ಏಕೀಕೃತ ನೀರಾವರಿ ಯೋಜನೆ ಸುಮಾರು 3,600 ಕೋಟಿ, 6.8 TMC ಅಷ್ಟು ನೀರು, ಸುಮಾರು 1,15,000 HP ಮೋಟರ್ಸನ್ನು, ಸುಮಾರು 7 ಫೂಟಿನ 3 21 ಫೂಟು ಒಂದು ಸಹ ಪೈಪ್ಗಳು, ಅಲ್ಲಿ 1,33,000 ಎಕರೆ. ಅದು ಕೃಷ್ಣಾ ನ್ಯಾಯಾಧಿಕರಣ ತೀರ್ಪಿನಾಗ ಬರೋದಿಲ್ಲ, ಅದು ಹೊರಗಡೆ ಬರ್ತದೆ. ಮತ್ತು 640 ಮೀಟರನ್ನು ನಾವು ನಮ್ಮ ಸರ್ಕಾರ ಬಂದ ಮೇಲೆ ಅದಕ್ಕೆ ನಾವು ಬದ್ಧರಾಗಿ ಇವತ್ತು 1.5 ಲಕ್ಷ ಎಕರೆ ಇವತ್ತು ದಿವಸ ಈ ಭಾಗದಲ್ಲಿ ಇವತ್ತು ದಿವಸ ನಮ್ಮ ಬಬಲೇಶ್ವರ ಹೋಬಳಿ, ಬಾಗೇವಾಡಿ ಹೋಬಳಿ ಎಲ್ಲನೂ ಕೂಡ 1 ಲಕ್ಷ ಸಿಗ್ತದೆ. ಈಗ ನಾವು ಹೊಲಗಳಿಗೆ ನೀರು ಕೊಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ನಮ್ಮ ಕಾನೂನಿನ ವ್ಯಾಜ್ಯ ಇರೋದ್ರಿಂದ ನಮ್ಮ ಹೊಲಗಳು ಅದನ್ನು ಬಿಟ್ಟು ನಾವು ಮೇನ್ ಕೆನಾಲ್ಸು, ಬ್ರಾಂಚ್ ಕೆನಾಲ್ಸು, ಸ್ಥಾವರಗಳನ್ನ ಎಲ್ಲವನ್ನು ಮಾಡಿ ಕೆರೆಗಳಿಗೆ, ಹಳ್ಳಗಳಿಗೆ ನೀರು ಕೊಟ್ಟು ಅಥವಾ ಅಂತರ್ಜಲ ಹೆಚ್ಚಿಗೆ ಮಾಡಿದ್ದೀವಿ. ಅಲ್ಲಿ ಬೂದಿಹಾಳ್ ಬೀರಿಯಾರ್ಪುರ ಯೋಜನೆ ನಾನು ಪ್ರಾರಂಭ ಮಾಡಿದೆ. ಇವತ್ತು ತಾವು ನೋಡಿದಿರಿ, ಏಷ್ಯಾದ ದೊಡ್ಡದಾದಂಥ ಅಕ್ವೆಡಕ್ಟ್, ಸುಮಾರು 14 ಕಿಲೋಮೀಟರ್ ಅಕ್ವೆಡಕ್ಟು, ನಮ್ಮ ತಿರುಗುಂದೆ ಅಕ್ವೆಡಕ್ಟ್. ಈ ತಿರುಗುಂದೆ ಅಕ್ವೆಡಕ್ಟ್ ಮಾಡಿದ ಉದ್ದೇಶ ಏನಿತ್ತು? ಕೃಷ್ಣಾ ಬೇಸಿನನ್ನು ಭೀಮಾ ಬೇಸಿನ್ಗೆ ಕನೆಕ್ಟ್ ಮಾಡಬೇಕಂತ. ಭೀಮಾ ಬೇಸಿನ್ ಏನಿದೆ ಅದು ಡೆಫಿಸಿಟ್ ಬೇಸಿನ್. ಭೀಮಾ ನದಿಯಲ್ಲಿ 3 ವರ್ಷದಲ್ಲಿ ಒಂದು ಬಾರಿ ಇವತ್ತು ನೀರು ಬರ್ತದೆ, 2 ವರ್ಷ ಅದು ನೀರು ಇರೋದಿಲ್ಲ. ಇದು ಸಾಮಾನ್ಯವಾಗಿ ನಾವು ನೋಡ್ತಾ ಇರೋದು ಎವರೇಜ್ ಆಗಿ. ಹೀಗಾಗಿ ಅಲ್ಲಿ ನೀರು ಕೊಡಬೇಕು, ಅಲ್ಲಿ ಕುಡಿ ನೀರಕ್ಕೆ ಹಾಹಾಕಾರ ಇದೆ ಅಂತೇಳಿ ಇವತ್ತು ದಿವಸ ಅಲ್ಲಿ ಇವತ್ತು ಒಂದು ಕಡೆ ಸುಮಾರು 25 ಕೆರೆಗಳನ್ನ ಇವತ್ತು ದಿವಸ ತಿರುಗುಂದೆ ಅಕ್ವಾಡಕ್ಟ್ನಿಂದ ತುಂಬಿಸ್ತಾ ಇದ್ದೀವಿ. ಇನ್ನೊಂದು ಕಡೆ ಇವತ್ತು ದಿವಸ ರೇವಣ ಸಿದ್ದೇಶ್ವರ ನೀರಾವರಿ ಯೋಜನೆ ಕೂಡ ಇವತ್ತು ದಿವಸ ಕಾರ್ಯಗತ ಆಗಿದೆ. ಹೀಗಾಗಿ ಬಹುಶಃ ವಿಜಯಪುರ ಜಿಲ್ಲೆಯಲ್ಲಿ ಒಂದು ಹಂತಕ್ಕೆ ಈಗ ಎರಡನೇ 524 ನೋಟಿಫಿಕೇಶನ್ ಆದಮೇಲೆ ನಾವು ಹೊಲಗಳಿಗೆ FIC ಮತ್ತು ಲ್ಯಾಟ್ರಲ್ಸು ಮತ್ತು FIC ಮಾಡಿ ನೀರು ಕೊಡ್ಬೋದು. ಅಲ್ಲಿವರೆಗೆ ಇವತ್ತು ದಿವಸ ನೆಮ್ಮದಿಯಿಂದ ಇವತ್ತು ದಿವಸ ಬೆಳಕಲಿಕ್ಕೆ ಸಾಧ್ಯ ಆಗಿದೆ. ತಮ್ಗೆ ಗೊತ್ತಿದೆ, ಇವತ್ತು ಪ್ರತಿಯೊಂದು ಕಡೆ ಬಾವಿ, ಬೋರ್ವೆಲ್ಗಳು ಇವತ್ತು ದಿವಸ ನೀರಿದ್ದಾವೆ. ಸುಮಾರು ಮೊದಲು ಏನಾಗ್ತಿತ್ತು, 10-20 ಬೋರ್ವೆಲ್ ಹೊಡೆಸ್ತಿದ್ರು. 10-20 ಬೋರ್ವೆಲ್ನಲ್ಲಿ ಒಂದು ಬೋರ್ವೆಲ್ ನೀರು ಸಿಗ್ಬೇಕಾದ್ರೆ ಕಠಿಣ ಆಯಿತು. ಈಗ ಏನೋ ಅವ್ರು ಮೊದಲು ಹೊಡೆಸಿದಂಥ ಹಳೆ ಬೋರ್ವೆಲ್ಗಳಿದ್ದು ನಿರುಪಯುಕ್ತನಾಗಿದ್ದು ಅಬಂಡನ್ ಏನು ಮಾಡಿದ್ರು, ಅದರಲ್ಲಿ ಕೂಡ ಇವತ್ತು ನೀರು ಬರ್ತಾ ಇದ್ದಾವೆ. ಹೀಗಾಗಿ ಅಂತರ್ಜಲ ಹೆಚ್ಚಿಗಾಗಿ ಇವತ್ತು ದಿವಸ ರೈತರು ಇವತ್ತು ದಿವಸ 12 ತಿಂಗಳು ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಉದಾಹರಣೆಗಾಗಿ ಬಿಜಾಪುರನಾಗೆ ತಗೊಂಡ್ರೆ ನೀವು ಐತವಾರಕ್ಕೊಮ್ಮೆ ನಿಮ್ಮ ಕಾಯಿಪಲ್ಯ ಮಾರ್ಕೆಟ್ ಆಗ್ತಿತ್ತು. ಭಂಡಾರಿ ಸರ್, ಐತಾರಕ್ಕೆ ಒಂದ್ಸಲ ಕಾಯಿಪಲ್ಯ ಮಾರ್ಕೆಟ್ ಆಗ್ತಿತ್ತು. ಈಗ ಪ್ರತಿ ದಿವಸ ಕಾಯಿಪಲ್ಯ ಮಾರ್ಕೆಟು ಒಂದೇ ಕಡೆ ಅಲ್ಲ, 20 ಕಡೆ ಆಗ್ತದೆ, 20 ಕಡೆ. ಅಂದ್ರೆ ಇದರ ಪರಿಣಾಮ ಏನಾಗಿದೆ, ರೈತರು ಮೊದಲು 10,000 ಎಕರೆಗೆ ಒಂದು 10,000 ಗಳಿಸ್ತಾ ಇದ್ರು, 1 ಲಕ್ಷ ರೂಪಾಯಿ ಗಳಿಸ್ತಾ ಇದ್ದಾರೆ ರೈತರು ಎಕರೆಗೆ. ಆಮೇಲೆ ರೈತರ ಭೂಮಿ ಎಷ್ಟಿತ್ತು, ಆನ್ ಎವರೇಜ್ 2 ಲಕ್ಷ ರೂಪಾಯಿ ಇತ್ತು. ಕೆಲವು ಕಡೆ 20,000 ಇತ್ತು ಯತ್ನಾಳದಲ್ಲಿ, ಕೆಲವು ಕಡೆ 50,000 ಇತ್ತು, ಒಂದು ಕಡೆ 2 ಲಕ್ಷ ಇತ್ತು, ಒಂದು ಕಡೆ 3 ಲಕ್ಷ ಇತ್ತು. ಭಾಳ ಅಂದ್ರಪ್ಪ ಅಂದ್ರೆ ವಿಜಯಪುರ ಜಿಲ್ಲೆಯಲ್ಲಿ 5 ಲಕ್ಷ ಭೂಮಿ ಬೆಲೆ ಇತ್ತು. ಇವತ್ತು ಭೂಮಿ ಬೆಲೆ 25, 35, 40ವರೆಗೆ ಇವತ್ತು ದಿವಸ ನಮ್ಮ ರೈತರ ಭೂಮಿಗಳ ಬೆಲೆ ಬಂದಿದೆ ಇವತ್ತು ದಿವಸ. ಇದಕ್ಕೆಲ್ಲ ಕಾರಣ ಏನು? ನೀರಾವರಿ ಕಾರಣ. ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಹೇಳಿದಂಥ ಒಂದು ಮಾತು, ಈ ಭೂಮಿಗೆ ಒಂದು ಬೊಗಸಿ ನೀರು ಕುಡಿ ಅಂತ ಹೇಳಿದರು. ಆ ಬೊಗಸಿ ನೀರನ್ನು ಕೊಡುವಂಥ ಪ್ರಯತ್ನವನ್ನು ಇವತ್ತು ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ, ನಾನು ಜಲಸಂಪನ್ಮೂಲ ಸಚಿವನಾಗಿ ಇವತ್ತು ದಿವಸ ಮಾಡಿದ್ದೀನಿ. ಇನ್ನು ಮುಂದೆ ಇವತ್ತು ಈಗ ನನಗೆ ಒಂದು ಅವಕಾಶ ಸಿಕ್ಕಿದೆ.
है, अभी सब्सक्राइब करें।